ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆಯಲ್ಲ ಆಟೋ ಡ್ರೈವರ್ ಅವ್ರಿಗೆ, ಅದು ಬಿಟ್ಬಿಡಿ, ನೀವು ಬಂದ್ಬಿಡಿ. ಇಲ್ಲಿ ಏನು ಕಟ್ಟಂಗೆ ಇಲ್ವಲ್ಲ, ಇಲ್ಲಿ ದುಡಿಬೋದಲ್ಲ, ಬನ್ನಿ ದುಡೀರಿ. ಕಟ್ಟಂಗೆ ಇಲ್ಲ, ಏನು ಮಾಡಂಗೆ ಇಲ್ಲ, ಮನಸ್ಸಾಗೆ ದುಡೀರಿ. ಸರ್ಕಾರನ ಕೊಡ್ತಾ ಇತ್ತಲ್ಲ ಪರ್ಮಿಷನ್ ಅವಾಗ. ಇವಾಗ ಈ ತರ
ಬೈಕ್ ಟ್ಯಾಕ್ಸಿ ಇಲ್ದಿರ ಇವಾಗ ತುಂಬ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ.
ಅವರು ಕಾಸು ಕೊಡೋದು ಇರ್ತಾರೆ, ಏನಾದ್ರು ಕೊಡ್ದಿರಾ ಇರ್ಬೋದು ಅವರು, ಅದಕ್ಕೇನಾದ್ರೂ ಈ ತರ ಮಾಡ್ತಾ ಇರ್ಬೋದು. ಅದೇ ನಮ್ಮ ಬೈಕ್ ಟ್ಯಾಕ್ಸಿಲಿ ಆರ್ಡರ್ಗಳು ಜಾಸ್ತಿ ಇದೆ, ನೀವೆಲ್ಲ ಬನ್ನಿ ಇರೋರು ಮಾಡಿ ಅಂತ ನಾನೆಲ್ಲ ಹೇಳ್ತಾ ಇದ್ದೆ.
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಬ್ರೋ, ನಾವೋಗಿ ಲೋಕಲ್ ಬೆಂಗಳೂರು ಬನಶಂಕರಿ ಯಾರಬ್ ನಗರ ಗೋರಿಪಳ್ಯದಲ್ಲಿ ಹುಟ್ಟಿ ಬೆಳೆದಿರೋರು.
ಈಗ ನೀವು ಬೈಕ್ ಟ್ಯಾಕ್ಸಿ ಮಾಡ್ತಿದ್ರಲ್ಲ?
ನಾನು ಬೈಕ್ ಟ್ಯಾಕ್ಸಿ ಹೋಗಿ 6 ವರ್ಷದಿಂದ ಮಾಡ್ತಾ ಇದ್ದೀನಿ ಬ್ರೋ.
ಎಷ್ಟು ವರ್ಷದಿಂದ?
6 ವರ್ಷದಿಂದ.
ಓಕೆ.
ಲಾಕ್ಡೌನ್ ದೊಡ್ಡದು ಲಾಕ್ಡೌನ್ ಇತ್ತಲ್ಲ, ಅದಕ್ಕಿಂತ ಮುಂಚೆಯಿಂದ ನಾನು ಓಡಿಸಿರೋದು ಗಾಡಿ.
ಓಕೆ.
ನನಗೆ ಓದೋಕ್ಕೂ ಕೂಡ ಬರ್ತಾ ಇರಲಿಲ್ಲ, 3ನೇ ಕ್ಲಾಸ್ ಓದಿರೋದು ನಾನು. ಅದಾದಮೇಲೆ ರ್ಯಾಪಿಡೋಲ್ಲಿ ಬಂದು ನಾನು ಸ್ವಲ್ಪ ಸ್ವಲ್ಪ ಓದಿ ಏನೋ ಒಂದು ಮಾಡಿರೋದು ಬ್ರೋ. ಆ ಥರ ಐತೆ ನೋಡಿ ಲೈಫು. ಬೈಕ್ ಟ್ಯಾಕ್ಸಿ ಇಲ್ದಿರ ಇವಾಗ ತುಂಬ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ.
ಈಗ ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗಿ ಹತ್ತತ್ರ 20 ದಿವಸ ಮೇಲ್ಪಟ್ಟಾಗ ಆಗಿದೆ.
ಹಾಂ.
ಈಗ ಹೆಂಗಿದೆ ಈಗ ನಿಮ್ಮ ಅಭಿಪ್ರಾಯ?
ಅಯ್ಯೋ ಬೈ, ನಿಜವಾಗ್ಲೂ ಹೇಳ್ತಾ ಇದೀನಿ ನೋಡಿ, ಈ ಥರ ನಾನು ಕಷ್ಟಪಡ್ತಾ ಇದ್ದೀನಿ, ಆ ಥರ ಕಷ್ಟ ನಾನು ಹೇಳೋ ಒಂದೇ ಮಾತು, ಆಟೋ ಡ್ರೈವರ್ಗಂತೂ ಆ ಥರ ಕಷ್ಟನೇ ಬರಬಾರ್ದು. ಇವಾಗ ನೋಡಿ, ನಮ್ಮ ಬೈಕ್ ಟ್ಯಾಕ್ಸಿನೇ ಬ್ಯಾನೆ ಅಂತ ಮಾಡ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ. ಅವ್ರಿಗೆ ಆ ಥರ ಮಾಡಿರಲಿಲ್ಲ, ಏನೋ ಒಂದು ಮಾಡ್ಕೊಂಡು ಹೋಗಿ ಅಂತ ಬಿಟ್ಟಿದ್ರು. ಇವಾಗ ನಾವು ಈ ಥರ ಕಷ್ಟಪಡ್ತಾ ಇದೀವಿ, ಎಲ್ಲೂ ಹೋಗಿದ್ರು ಕೆಲಸನೇ ಇಲ್ಲ, ಏನು ಮಾಡಿದ್ರು ಓದೋಕ್ಕೂ ಬರಲ್ಲ ನಮಗೆ. ಓದೋರು ಏನೋ ಒಂದು ಮಾಡ್ಕೊಂಡು ಬಿಡ್ತಾರೆ ಬೈ, ನಮ್ಮ ಥರ ಓದಿರೋರು ಎಲ್ಲಿ ಹೋಗ್ಬೇಕು ಬೈ? ಆಟೋದಲ್ಲಿ ಆ ಥರನೇ ಫೀಲ್ಡವರು ಇರೋದು ಜಾಸ್ತಿ ಜನ. ಇವಾಗ ನೋಡಿ, ನಮ್ಮದ್ರಲ್ಲೂ ಆ ಥರನೇ ಫೀಲ್ಡವರು ಇರೋದು. ಬೈಕ್ ಟ್ಯಾಕ್ಸಿ ಒಂದು ಫುಲ್ ಇಂಪಾರ್ಟೆಂಟ್ ಅಂತೂ ಹೋಗ್ಬಿಟ್ಟಿದೆ ಬೈ, ಫುಲ್ ಪ್ರಾಬ್ಲಮ್ ಆಗಿಬಿಟ್ಟಿದೆ ಬೈ. ಸರ್ಕಾರ ಅಂತೂ ನೋಡಿ ಬೈ, ನಮ್ಮದು ಒಳ್ಳೇದಕ್ಕೋಸ್ಕರನೇ ಅವರು ಮಾಡ್ತಾ ಇರ್ತಾರೆ. ಅವ್ರು ಏನಾದರೂ ಒಂದು ತಿನ್ಸ, ರ್ಯಾಪಿಡ್ ಅವರು ಕಾಸು ಕೊಡೋದು ಇರ್ತಾರೆ, ಏನಾದ್ರು ಕೊಡ್ದಿರಾ ಇರ್ಬೋದು ಅವರು, ಅದಕ್ಕೇನಾದರೂ ಈ ಥರ ಮಾಡ್ತಾ ಇರ್ಬೋದು. ಆದರೆ ನನಗೆ ನಂಬಿಕೆ ಇದೆ, ನಮ್ಮ ಸರ್ಕಾರವರು ಬೇಗ ಇಂದ ಬೇಗ ನಮಗೆ ಓಪನ್ ಮಾಡಿಸೇ ಮಾಡ್ತಾರೆ. ಅದೆಲ್ಲ ಕಡೆ ಓಡ್ತಾನೆ ಇದೆ, ಅದು ಎಲ್ಲರಿಗೂ ಅವ್ರಿಗೂ ಗೊತ್ತು. ಸ್ವಲ್ಪ ದಿವಸ ನಾವು ವೇಟ್ ಮಾಡ್ಕೊಂಡ್ರೆ ಒಂದು ತಿಂಗಳು ಒಳಗಡೆ ನನ್ನ ಪ್ರಕಾರ ಓಪನ್ ಆಗೇ ಆಗತ್ತಂತ ನನಗೆ ಒಂದು ನಂಬಿಕೆ.
ಓಕೆ.
ಓಪನ್ ಮಾಡಿಸ್ತಾರೆ ನಮ್ಮ ಸರ್ಕಾರ ಅಂತ ನನಗೆ ಒಂದು ನಂಬಿಕೆ ಐತೆ. ನೋಡಬೇಕು ಬೈ, ಓಪನ್ ಮಾಡಿಸ್ತಾರೆ.
ಇವಾಗ ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗಿದೆ ಅಲ್ವಾ?
ಹಾಂ.
ಇವಾಗ ನಿಮ್ಗೆ ಹೆಂಗ್ ಅನಿಸ್ತಾ ಇದೆ ಇವಾಗ ಪರ್ಸನಲ್ ಪ್ರಾಬ್ಲಮ್ಸ್ ಆಗಲಿ?
ಬೈ, ಪರ್ಸ್ನಲ್ ಪ್ರಾಬ್ಲಮ್ ಅಂತೂ ನಾವು ನೋಡಿ ಮದುವೆ ಆಗಿ ನಮಗೂ ಮಕ್ಕಳುಗಳು ಐತೆ ಬೈ.
ಇಲ್ಲ.
ನಾವು ಏನು ಹಂಗೆ ಬ್ಯಾಚುಲರ್ ಆಗಿ ಇಲ್ಲ, ಬ್ಯಾಚುಲರ್ ಇರ್ತಾ ಇದ್ರೆ ಹೆಂಗೊಂದು ಜೀವನ ನಡೀತಾ ಇದ್ರು, ಮನೆಯವ್ರು ನೋಡ್ಕೊತಾ ಇದ್ವಿ. ನಮ್ಮ ಮನೆಯವ್ರು ನೋಡಿ ನನಗೆ ಮದುವೆ ಮಾಡಿಸ್ಬಿಟ್ಟು ನನಗೆ ಸಪ್ರೇಟ್ ಹೋಗಿ ಜೀವನ ಮಾಡ್ಕೊಪ್ಪ ಅಂತ ನನಗೆ ಕಳಿಸ್ಬಿಟ್ಟಿದ್ದಾರೆ. ಇವಾಗ ನಾನು ಜೀವನ ಮಾಡೋಕ್ಕೆ ನನ್ನ ತಿಂಗಳಿಗೆ 20ರಿಂದ 25 ಸಾವಿರ ಬರೀ ನಂದು ಮನೆ ಖರ್ಚುಗಳು ಇದೆ. ಅಷ್ಟು ನೋಡ್ಲಾ ನಾನು ಹೆಂಗೆ ಮಾಡಲಿ, ನನಗೇನೆ ಅರ್ಥ ಆಗ್ತಾಯಿಲ್ಲ ಬ್ರೋ. ಬೈಕ್ ಟ್ಯಾಕ್ಸಿ ಇರುವಾಗ ನೋಡಿ, ಬೆಳಿಗ್ಗೆ 6 ಗಂಟೆಗೋ 6:30ಗೆ ಎದ್ದೊಳಿ 12 ಗಂಟೆವರೆಗೂ ನಾನು ಯಾವಾಗ ಹೆಂಗಾದ್ರೂ ಮಾಡಿ ನಾನು 800 ರೂಪಾಯಿ, 700 ರೂಪಾಯಿ, 1000 ರೂಪಾಯಿ ದುಡ್ಕೊಂಡು ಆರಾಮಾಗಿ ಹೋಗಿ ನಾನು ಏನಾದರೂ ಮಾಡ್ಕೊತಾ ಇದ್ದೆ. ಇವಾಗ ಅದು ಆಗ್ತಲ್ಲ, ಇದು ಆಗ್ತಲ್ಲ, ಫುಲ್ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಬೈ. ಫುಲ್ ಅಂದರೆ ಫುಲ್ ಪ್ರಾಬ್ಲಮ್ಮು.
ಸರ್ಕಾರಕ್ಕೆ ಏನೇ ಹೇಳೋದು?
ಸರ್ಕಾರಗೆ ಒಂದೇ ಕೇಳ್ಕೊಂತೀವಿ, ನಮ್ಮ ಬೈಕ್ ಟ್ಯಾಕ್ಸಿವರೆಗೂ ನೋಡ್ಲಿ ಅವರು, ಒಂದ್ ಕಣ್ಣು ಹಾಕಿ ನಮ್ಮ ಮುಂದೆಗಡೆನು ಎರಡ್ ಕಡೆನೂ ನೋಡ್ಲೇಬೇಕು ಅವರು. ಬರೀ ಎಂತಕ್ಕೆ ಒಬ್ಬರಿಗೆ ನೋಡ್ತಾ ಇದ್ರೆ ನನ್ಗೆ ಅರ್ಥ ಆಗ್ತಾ ಇಲ್ಲ ಬೈ. ಎರಡ್ ಕಡೆನೂ ನೋಡ್ಲೇಬೇಕು ಬೈ. ನಾವು ಓಟ್ ಹಾಕೋರೆ ಬೈ, ನಮ್ಗೆ ನೋಟ್ ಇಲ್ವಾ? ನಾವು ಓಟ್ ಹಾಕ್ತೀವಿ ಬೈ. ನಾವು ಕಾಂಗ್ರೆಸ್ ಪಕ್ಷಗನೇ ಹಾಕಿರೋದು ಓಟ್ಗಳು. ಇವಾಗ ನಮ್ಗೇನೆ ಯೋಚನೆ ಮಾಡ್ತಾ ಇಲ್ವಲ್ಲ ಇವರು, ಏನ್ ಮಾಡ್ಬಿಟ್ಟು ನಾವು ಆ ಥರ ಅಂತ ನನ್ಗೇನೆ ಅರ್ಥ ಆಗ್ತಾ ಇಲ್ಲ ಬೈ. ಆ ಥರ ತಪ್ಪು ಮಾಡಿದೀವ ನಾವು? ಏನ್ ತಪ್ಪು ಮಾಡ್ಬಿಟ್ಟಿದೀವ ನಾವು ಹೇಳಿ? ನಾವೆಲ್ಲ ಸುಲಭ ಮಾಡೋರು ಬೇರೆಯವ್ರಿಗೆ ನೋಡಿ. ನಾನೇ ಇವಾಗ ನನ್ನ ಹತ್ರ ಇವಾಗ ಮನೆಗೆ ಹೋಗ್ಬೇಕಂದ್ರೆ 80 ರುಪೀಸ್ ಇರುತ್ತೆ ನನಗೆ. ಆಟೋಲಿ ನಾನು 200 ರುಪೀಸ್ ಕೊಟ್ಟು ಹೋಗಾಗತ್ತ? 80 ರುಪೀಸ್ ಜೇಬಲ್ಲಿ ಇಟ್ಕೊಂಡು. ಬೈಕ್ ಟ್ಯಾಕ್ಸಿ ಇರ್ತಾ ಇದ್ರೆ ನಾನು ಕಡಿಮೆ ಕಾಸಲ್ಲಿ ಕರ್ಕೊಂಡೋಗಿ ಬಿಡೋರ್ನೊಬ್ಬ ಬರ್ತಾ ಇದ್ದ ನನಗೆ. ಬೇರೆಯವ್ರಿಗೂ ಬಡವ್ರನ್ನ ನೋಡ್ಬೇಕಲ್ಲ ಬಿ. ಇವಾಗ ತುಂಬಾ ಕಷ್ಟ ಐತೆ ಬಿ ಇವಾಗ ಜೀವನ ಮಾಡಕ್ಕೆ. ಈ ಜೀವನದಲ್ಲಿ ಬೈಕ್ ಟ್ಯಾಕ್ಸಿ ಇರುವಾಗ ಹೆಂಗೊಂದು ಮಾಡ್ಕೊಂಡು ಏನಾದ್ರು ಮಾಡ್ಕೊಂಡು ಹೋಗ್ತಾ ಇದ್ರು. ನಾನು ಬುಕ್ಕಿಂಗ್ ಮಾಡೋರು ಕೂಡ ಒಳ್ಳೆ ಸುಲಭ ಆಗ್ತಾ ಇದ್ದಾರಲ್ಲ ಅವ್ರಿಗೂ ಕೂಡ. ರೈಡರ್ಗೆ ಅಲ್ಲ ಸುಲಭ, ಬುಕ್ಕಿಂಗ್ ಮಾಡೋರ್ಗು ಕೂಡ ಸುಲಭ ಆಗ್ತೈತಲ್ಲ. ಇವಾಗ ಅವ್ರಿಗೂ ಸುಲಭ ಇಲ್ಲ, ನಮಗೂ ಸುಲಭ ಇಲ್ಲ. ಎಲ್ಲಾರು ಒಂದೇಲಿ ಹಾಕೊಂಡು ಕಂದ ಅಂತ ಕೊಟ್ಬಿಟ್ಟಿದ್ರೆ ಹೆಂಗೆ ಹೇಳಿ?
ಈಗ ಬೈಕ್ ಟ್ಯಾಕ್ಸಿ ಸ್ಟಾಪ್ ಆದಾಗಿನ ಈಗ ಬೇರೆ ಕ್ಯಾಬ್, ಈಗ ಬೇರೆ ಬೇರೆ ಕೆಲಸ ಇತ್ತು.
ಹಾ.
ಈಗ ಫಾರ್ ಎಕ್ಸಾಂಪಲ್ ಸ್ವಿಗ್ಗಿನೇ ಇದೆ, ಝೊಮ್ಯಾಟೊ ಇದೆ.
ಬ್ರೋ, ಅದ್ರಲ್ಲೆಲ್ಲ ಮಾಡೋಕ್ಕಾಗಲ್ಲ ಬ್ರೋ.
ಮತ್ತೆ ಪೋರ್ಟರ್ ಇದೆ. ಯಾಕೆ ಮಾಡೋಕ್ಕಾಗಲ್ಲ ಅದು?
ಬ್ರೋ, ಅದರಲ್ಲೆಲ್ಲ ನೋಡಿ, ನಮ್ಮ ಬೈಕ್ ಟ್ಯಾಕ್ಸಿದಲ್ಲಿ ಎಷ್ಟು ಸುಲಭ ಐತೆ ಅಷ್ಟು ಸುಲಭ ಅದರಲ್ಲೆಲ್ಲ ಇಲ್ಲ. ನೀವೇ ಹೇಳ್ತೀರಾ ನೋಡಿ, ಇವಾಗ ಫುಡ್ ಡೆಲಿವರಿಯಲ್ಲಿ ಆ ರೆಸ್ಟೋರೆಂಟಲ್ಲಿ ಎಷ್ಟೊತ್ತು ವೈಟ್ ಮಾಡ್ತಾರೆ, ಆ ರೆಸ್ಟೋರೆಂಟಲ್ಲಿ ಎಷ್ಟೊತ್ತು ವೈಟ್ ಮಾಡ್ತಾರೆ. ಆಮೇಲೆ ಅಪಾರ್ಟ್ಮೆಂಟ್ ಎಲ್ಲ ಹತ್ತಿ ಅಲ್ಲಿ ಹತ್ತು ಬಿಟ್ಟು ಆ ಡೋರಲ್ಲಿ ಹತ್ರ ಹೋಗು ಹೊಡಿ, ಅದೆಲ್ಲ ಫುಲ್ ಕುಶ್ಲಿಗಳು ಗುರು. ಇದ್ರಲ್ಲಿ ನೋಡಿ, ನಮ್ಮ ಬೈಕ್ ಟ್ಯಾಕ್ಸಿದಲ್ಲಿ ರೋಡ್ ಮೇಲೆ ಹತ್ತಿಸಿ ರೋಡ್ ಮೇಲೆ ಇಳಿಸ್ಬಿಟ್ಟು ಹೋಗ್ತಾ ಇರಿ, ಅಷ್ಟೇ ನಮ್ಮ ಕೆಲಸ, ಜಾಸ್ತಿ ಏನೇ ಇಲ್ಲ.
ಈಗ ಬೈಕ್ ಟ್ಯಾಕ್ಸಿಗೆ ಯಾಕೆ ನೀವು ಅಂದ್ರೆ ಲೈಕ್ ಅದನ್ನೇ ಮಾಡ್ಬೇಕು ಅಂತೀರಾ? ಈಗ ಬೇರೆ ಮಾಡ್ಬೋದಲ್ಲ ಫುಡ್. ಈಗ ನಿಮ್ಗೆ ದುಡ್ಡು ಬೇಕು.
ಹಾ.
ಈಗ ನೀವ್ ಹೇಳೋದು ನಮ್ಗೆ ಕಷ್ಟ ಆಗ್ತಿದೆ, ಅರ್ನಿಂಗ್ ಮಾಡ್ಬೇಕು, ದುಡ್ಡು ಬೇಕು ಅಂತ ಅಲ್ವಾ? ಸೊ ಬೈಕ್ ಟ್ಯಾಕ್ಸಿ ಇವಾಗ ಇಲ್ಲ, ಬೇರೆ ಮಾಡ್ಬೋದಾ ಅಂತ ಈಗ ಕೆಲವ್ರು ಹೇಳ್ತಾರೆ.
ಮಾಡ್ಬೋದು, ಆದ್ರೆ ನಮ್ಗೆ ಸುಲಭ ಇರೋದು ಇದ್ರಲ್ಲ. ಸುಲಭ ಯಾವ್ದಿದೆ ಅದನ್ನ ನೋಡ್ಬೇಕು. ಜನಾಗುನು ಸುಲಭ ಆಗ್ಬೇಕು, ಜನಾಗೆ ಫಸ್ಟ್ ಸುಲಭ ಆಗ್ಬೇಕಾಗಿರೋದು. ಇವಾಗ ಬುಕ್ಕಿಂಗ್ ಮಾಡ್ಕೊಂಡು ಜನ ಹೋದ್ರು ಬೇಗ ಹೋಗ್ಬೋದು ಅವರು. ಮಾರತ್ಹಳ್ಳಿ ರೋಡ್ಗೆ ಯಾವಾಗಾದ್ರೂ ಒಂದ್ ಟೈಮ್ ನೀವು ಬನಶಂಕರಿಯಿಂದ ಮಾರತ್ಹಳ್ಳಿ ರೋಡ್ಗೆ ಹೋಗಿ ಒಂದ್ ಟೈಮ್, ಆ ಬ್ರಿಡ್ಜ್ ಎಲ್ಲ ಹೆಂಗೆ ಜಾಮ್ ಇರುತ್ತೆ, ಎಷ್ಟೊತ್ತಾಗತ್ತಂತ ಅದು ನಾನು ಎಕ್ಸಾಂಪಲ್ ನೋಡ್ಕೊಳ್ಳಿ ನೀವು ಬರೀ ಸಾಕು. ಇವಾಗ ಜನಾಗುನು ಸುಲಭ ಆಗ್ಬೇಕಲ್ಲ ಬೈ, ನಾವು ಒಬ್ಬರದ್ದೇ ನೋಡಬಾರ್ದು, ಜನಾಗೂ ಸುಲಭ ಆಗ್ಬೇಕು, ನಮಗೂ ಸುಲಭ ಆಗ್ಬೇಕು. ಯಾಕೆ ಥರ ನಾವು ಇದು ಮಾಡೋಣ ಅಂತೆ.
ಈಗ ನೀವೇ ಒಂದಷ್ಟು ವಿಡಿಯೋಗಳನ್ನ ಮಾಡಾಕ್ತಿದ್ರಿ, ಏನಪ್ಪಾ ಅಂತಂದ್ರೆ ರ್ಯಾಪಿಡೋದಲ್ಲಿ ಇಲ್ಲ ಬೈಕ್ ಟ್ಯಾಕ್ಸಿಲಿ ಇಷ್ಟು ಅರ್ನಿಂಗ್ಸ್ ಆಗ್ತಿದೆ.
ಹಾ. ಹಾ, ನೋಡಿ, ನಾನೇ ಆಗ್ತಾ ಇದ್ದೆ ಅಲ್ಲ.
ಸೊ ಈಗ ಒಂದಷ್ಟು ಜನ ಹೇಳೋದೇನಪ್ಪಾ ಅಂದ್ರೆ, ಈಗ ನೀವು ಆ ಥರ ವಿಡಿಯೋ ಮಾಡ್ತಿದ್ರಿಂದ ಆಟೋದವ್ರಿಗೆ ಪ್ರಾಬ್ಲಮ್ ಆಗ್ತಿತ್ತು.
ಹಾ, ಏಂತಿಕ್ ಪ್ರಾಬ್ಲಮ್ ಬೈ? ನಾನ್ ದುಡಿತಾ ಇದೀನಂದ್ರೆ ಇವಾಗ ಹುಡುಗರೆಲ್ಲ ಆಟೋ ಡ್ರೈವರ್ ಹುಡುಗರು, ನನ್ ವಯಸ್ಸು ಹುಡುಗರು, ಅಂಕಲ್ ಅವ್ರಿಗೆ ಬಾಡಿಗೆ ಇರ್ದಿರ ಅವರೆಲ್ಲ ತುಂಬ್ಕೊಂಡ್ಬಿಟ್ಟು ಇದ್ರು. ಅವಾಗ ಅವ್ರಿಗೆಲ್ಲ ನಾನು ಹೇಳ್ತಾ ಇದ್ರೆ, ಈ ತರ ಮಾಡಬೇಡಿ ನೀವು, ಅಂಕಲ್ ಅವ್ರಿಗೆ ಬಾಡಿಗೆ ಕಡಿ, ನಮ್ ಬೈಕ್ ಟ್ಯಾಕ್ಸಿಲಿ ಆರ್ಡರ್ಗಳು ಜಾಸ್ತಿ ಇದೆ, ನೀವೆಲ್ಲ ಬನ್ನಿ ಇರೋರು ಮಾಡಿ ಅಂತ ನಾನೆಲ್ಲ ಹೇಳ್ತಾ ಇದ್ದೆ. ಆ ಥರ ಅಲ್ಲ ನಾನು ಹೇಳಿದ್ದು. ಆಟೋರು ತಪ್ಪಂತ ನಾನು ಹೇಳ್ತಾ ಇರ್ಲಿಲ್ಲ, ಆಟೋ ಅವರು ದುಡಿಲಿ ಅಂತ ನಾನು ಹೇಳ್ತಾ ಇದ್ದಿದ್ದು. ಆಟೋ ಅವ್ರು ದುಡಿಯೋದು ಹೆಂಗೆ? ನಮ್ಮ ವಯಸ್ಸು ಹುಡುಗರೆಲ್ಲರೂ ಅಲ್ಲಿ ತುಂಬ್ಕೊಂಡು ತುಂಬೋದನ್ನ ಬಿಟ್ಬಿಟ್ಟು ನಮ್ಮ ವಯಸ್ಸು ಹುಡುಗರೆಲ್ಲ ಇಲ್ಲಿ ಬಂದು ನಮ್ಮ ಹತ್ರ ದುಡ್ದು ಅವ್ರಿಗೆಲ್ಲ ಅಂಕಲ್ ಅವ್ರಿಗೆ ಬಾಡಿಗೆ ಕೊಡಿ, ಆ ಥರ ಅಲ್ಲ ನಾವು ಹೇಳ್ತಾ ಇದ್ದಿದ್ದು.
ಅಲ್ಲ, ನೀವ್ ಹೇಳ್ತಿದ್ದು ಆ ರೀತಿ ಬಟ್ ಅವರು ತಿಳ್ಕೊಂತಿದ್ದೇನಪ್ಪ ಅಂದ್ರೆ ಈಗ ನೀವು ಹೊರಗಡೆ ಇವಾಗ ಜಸ್ಟ್
ಅವರೆಲ್ಲ ತಿಳ್ಕೊಳ್ತಾರೆ ಬೈ, ಅವ್ರು ತಿಳ್ಕೊಳ್ಳೋದೇ ಕೆಲಸ ಅವ್ರದ್ದು. ನಾವ್ ಹೇಳ್ತಾ ಇದ್ರಲ್ಲ ಈ ತರ ದುಡಿಮೆ ಐತೆ, ನಮ್ಮ ವಯಸ್ಸು ಹುಡುಗರು ಇಲ್ಲಿ ಬಂದು ದುಡೀರಿ ಅಂತಾನೆ ನಾನು ಹೇಳ್ತಾ ಇದ್ದಿದ್ದು. ನನ್ನ ವಯಸ್ಸು ಹುಡುಗರು ಬಂದು ಇಲ್ಲಿ ದುಡಿತಾ ಇದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ ಇವತ್ತು.
ಬಟ್ ಅವ್ರು ಹೇಳೋದು ಬೈಕ್ ಟ್ಯಾಕ್ಸಿ ತಪ್ಪು ಮಾಡೋದು, ಬೈಕ್ ಟ್ಯಾಕ್ಸಿ ಮಾಡ್ಬಾರ್ದು.
ಬೈ ಏಂತಕ್ಕೆ ಬೈ ತಪ್ಪು, ಏಂತಕ್ಕೆ ತಪ್ಪದು ಫಸ್ಟ್ ಹೇಳಿ ನೀವು.
ಈಗ ಅವ್ರು ಹೇಳೋದು ಎಲ್ಲೋ ಬೋರ್ಡ್ ಇಲ್ಲ, ವೈಟ್ ಬೋರ್ಡ್ ಅಲ್ಲಿ.
ಬೈ ನಮ್ಗೆ ಖುಷಿ ಪಡ್ಬೇಕಾಗಿರೋದು ನಾವು ಇವಾಗ ನೋಡಿ, ಎಲ್ಲೋ ಬೋರ್ಡ್ ಇಲ್ದಿರ ಏನು ಖರ್ಚೇ ಇಲ್ದ ನಮ್ ಗಾಡಿಗಳಿಗೆ ನಮ್ ಸರ್ಕಾರ ಆ ತರ ಸುಲಭ ಮಾಡಿ ಕೊಟ್ಟಿಲ್ವಾ ನಮ್ಗೆ? ನಮ್ ಸರ್ಕಾರ ಎಷ್ಟು ಸುಲಭ ಮಾಡಿ ಕೊಟ್ಟಿದ್ದಾರೆ, ಎಲ್ಲೋ ಬೋರ್ಡೇ ಇಲ್ಲ ನಮ್ ಗಾಡಿಗೆ. ಈ ಪರ್ಮನೆಂಟ್ ಮಾಡು, ಆ ಪರ್ಮನೆಂಟ್ ಮಾಡು, ಏನು ಪರ್ಮನೆಂಟೇ ಇಲ್ಲ ನಮ್ಗೆ. ಆ ತರ ದುಡ್ಕೊಂಡು ಆರಾಮಾಗಿ ನಿಮ್ ಮನೆಯವ್ರನ್ನ ಸಾಕೊಂಡ್ ಹೋಗಿ ಅಂತ ಬಿಟ್ಟಿದ್ರೆ ಎಲ್ಲಾರು ಕುಜ್ಲಿಗಳು ಮಾಡ್ಕೊಂಡು ಇದು ಮಾಡಿ ಅದು ಮಾಡಿ ಅಂತ ನಮ್ಗೇನೆ ಇವಾಗ ಸರ್ಕಾರಗೇನೆ ಉಲ್ಟಾ ರೋಲ್ ಮಾಡೋ ತರ ಆಗ್ಬಿಟ್ಟಿರೋದು. ಸರ್ಕಾರ ನಮ್ಗೆ ಮಾಡ್ಬೇಕು ಆ ತರ. ಸರ್ಕಾರ ಬಿಟ್ಟಿದ್ದೆ ಅಲ್ಲ, ಮಾಡ್ಕೊಂಡು ದುಡ್ಕೊಂಡು ಹೋಗ್ರೋ ಬಡವರ ಅಂತ ಹೇಳ್ತಾ ಇದ್ರು, ಆ ತರ ಬಿಟ್ಟಿಲ್ಲ. ಇವಾಗ ಹೋಗಿ ಇದ್ ಮಾಡಿ ಅದ್ ಮಾಡಿ ಅದೇ ಆಯ್ತು ಸ್ಟೋರಿಗಳು ಅವ್ರದ್ದು. ಆಟೋ ಡ್ರೈವರು ಏನ್ ತಿಕ್ಕ ಹೊರ್ಕೊಳ್ಳೋದಲ್ಲ ಬೈ, ಬಂದಿ ನೋಡಿ ಹುಡುಗರು ಆ ಕಡೆ ಹೋಗಿ ದುಡ್ಕೊಳ್ರೋ, ಈ ಕಡೆ ಬಂದು ನೀವು ಮಾಡಿ ಅಂತ ಹೇಳ್ತಾ ಇದ್ರೆ ಈ ತರ ಆಗ್ತಾನೆ ಇರ್ಲಿಲ್ಲ ಬೈ. ನೀವು ಆರಾಮಾಗಿ ಇರ್ತಾ ಇದ್ವಿ, ನಾವು ಆರಾಮಾಗಿ ಇರ್ತಾ ಇದ್ವಿ ಬೈ, ಕರೆಕ್ಟೇ ಅಲ್ಲ? ನಮ್ಮ ಹತ್ರ ಶಕ್ತಿ ಇದೆ ಬೈ, ನಾವೆಲ್ಲ ಹುಡುಗರು ಬೈ, 25 ವಯಸ್ಸು ಹುಡುಗರು ಬೈ, ನಮ್ಮ ಹತ್ರ ಶಕ್ತಿ ಇಲ್ವಾ ಬೈ? ಗಾಡಿ ಓಡ್ಸಕ್ ಬರಲ್ವಾ ಬೈ? ನಾನು ನೋಡಿ ಎಷ್ಟೋ ವರ್ಷದಿಂದ ಗಾಡಿ ಓಡಿಸ್ತಾ ಇದೀನಿ, ಬರೀ ಅದೇ ಹೇಳ್ತಾರೆ ಬಿದ್ದೋಗ್ಬಿಡ್ತಾರೆ ಬಿದ್ದೋಗ್ಬಿಡ್ತಾರೆ. ಏನ್ ಬಿದ್ದೋಗ್ಬಿಡ್ತಾರೆ? ಮನೇಲಿ ಏನ್ ಗಾಡಿಗಳು ಇಲ್ಲ ಗಿರಲ್ವಾ ಅವ್ರದ್ದು? ಮನೇಲಿ ಗಾಡಿಗಳು ಓಡಿಸಲ್ವಾ ಬೈ? ಬೇರೆಯವ್ರ ಗಾಡಿ ಓಡ್ಸೋದೇ ಇಲ್ವಾ? ಬರೀ ಬೈಕ್ ಟ್ಯಾಕ್ಸಿ ಅವ್ರು ಮಾತ್ರನೇ ಗಾಡಿ ಓಡಿಸ್ತಾರಾ? ಇವಾಗ ನೋಡಿ ಬೀಳಿದ್ರೆ ಈ ತರ ಆಗ್ಬಿಡುತ್ತೆ, ಆ ತರ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ರಲ್ಲ, ಇವಾಗ ನೋಡಿ ಬೀಳಿಸಿದ್ರು ಕೂಡ ನಮ್ಮ ಅಸೋಸಿಯೇಷನ್ ಅವರು ಇನ್ಸೂರೆನ್ಸ್ ಕೂಡ ಕೊಡ್ತಾ ಇದಾರೆ 5 ಲಕ್ಷ. ಇವಾಗ ಬೀಳಿಸಿದ್ರೆ ಏನಾದ್ರೂ ಇಲ್ಲಿ ಅದು ಇಲ್ಲ ಏನಾದ್ರೂ ಆಗಿರ್ಲಿ, ಅದು ಇದ್ ಮಾಡ್ಬಿಡಿ, ಹಾಸ್ಪಿಟಲ್ ಕರ್ಕೊಂಡೋಗಿ ಏನಿದೆ ಎಲ್ಲ ಮಾಡಿಸ್ಬಿಟ್ಟು ಟ್ರೀಟ್ಮೆಂಟು, ನಿಮ್ಗೆ 5 ಲಕ್ಷದ್ದು ಇನ್ಸೂರೆನ್ಸ್ ಕೂಡ ಮಾಡಿ ಕೊಡ್ತಾ ಇದಾರೆ ಇವಾಗ ನಮ್ಮ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಅವರು.
ಓಕೆ,
ಅದೆಲ್ಲ ಇಟ್ಕೊಂಡು ಸುಲಭ. ನಮ್ಮ ಬೈಕ್ ಟ್ಯಾಕ್ಸಿಗೆ ಹೆಂಗೆ ಆಯ್ತು ತಪ್ಪು ಅಂತ ಹೇಳ್ಬೋದು ಹೇಳಿ ನೀವೇ.
ಈಗ ನೀವಾಗ್ಲೇ ಅಂದ್ರಿ ಅಲ್ವಾ, ವೈಟ್ ಬೋರ್ಡ್ ಅಲ್ಲಿ ಯಾವುದೇ ರೀತಿ ಇದು ಕಟ್ಟಂಗಿರಲ್ಲ, ಅದಕ್ಕೆ ಈಸಿ ಅಂತ. ಬಟ್ ಅವರು ಅದನ್ನೇ ಹೇಳ್ತಿರೋದು ಏನಪ್ಪಾ ಅಂದ್ರೆ, ಈಗ ನೋಡಿ ಬೈಕ್ ಟ್ಯಾಕ್ಸಿಗೆ ವೈಟ್ ಬೋರ್ಡ್ ಅಲ್ಲಿ ಯಾವ್ದು ಕಟ್ಟಂಗಿರಲ್ಲ, ಬಟ್ ಅದೇ ನಾವು ಆಟೋದವರು ಎಲ್ಲೋ ಬೋರ್ಡ್ ಅಲ್ಲಿ ಎಲ್ಲ ಟ್ಯಾಕ್ಸ್ ಕಟ್ಟಬೇಕು, ನಾವು ಪ್ರಾಬ್ಲಮ್ ಆಗುತ್ತಲ್ಲ ಅಂತ ಅವ್ರು ಹೇಳ್ತಿರೋದು.
ಬೈ ನಿಮ್ಗೆ ಪ್ರಾಬ್ಲಮ್ ಆಗ್ತಾ ಇದೆಯಲ್ಲ ಆಟೋ ಡ್ರೈವರ್ ಅವ್ರಿಗೆ, ಅದು ಬಿಟ್ಬಿಡಿ ನೀವು ಬಂದ್ಬಿಡಿ ಇಲ್ಲಿ. ಏನು ಕಟ್ಟಂಗೆ ಇಲ್ವಲ್ಲ ಇಲ್ಲಿ, ದುಡಿಬೋದಲ್ಲ, ಬನ್ನಿ ದುಡೀರಿ. ಕಟ್ಟಂಗೆ ಇಲ್ಲ, ಏನು ಮಾಡಂಗೆ ಇಲ್ಲ, ಮನಸ್ಸಾಗೆ ದುಡೀರಿ. ಸರ್ಕಾರನ ಕೊಡ್ತಾ ಇತ್ತಲ್ಲ ಪರ್ಮಿಷನ್ ಅವಾಗ. ಇವಾಗ ಈ ತರ ಮಾಡ್ಕೊಂಡು ಎದ್ದು ಕಟ್ಕೊಳ್ಳಿ ಅದು ಕಟ್ಕೊಳ್ಳಿ ಅಂತ ಹಾಕ್ಬಿಟ್ಟಿದ್ದೀರಲ್ಲ ಇವಾಗ.
ಈಗ ನೀವ್ ಹೇಳೋದು ಆಟೋದವ್ರಿಗೆ ಏನೇ ಇಷ್ಟಪಡ್ತೀರಾ, ಈಗ ಟ್ಯಾಕ್ಸಿ ಎಲ್ಲ ಕಟ್ಟೋದಾಗಿಲ್ಲ, ಬೈಕ್ ಟ್ಯಾಕ್ಸಿ ಬಂದ್ ಮಾಡಿ ಅಂತ.
ನಿಮ್ಗೆ ಆತರ ಕಷ್ಟ ಕಾಣಿಸ್ತಾ ಇದ್ರೆ, ಇದು ಕಟ್ತಾ ಇದೀನಿ ನಾನು, ಅದು ಕಟ್ತಾ ಇದೀನಿ ಅಂತ ಕಷ್ಟ ಕಾಣಿಸ್ತಾ ಇದ್ರೆ ಬಿಟ್ಬಿಡಿ. ನಮ್ ಬೆದ್ರ ಏನು ಇಲ್ಲ, ಕಟ್ಟಂಗೆ ಇಲ್ಲ, ನಾವು ಮಸ್ತಾಗಿ ದುಡಿತಾ ಇದ್ವಿ ನಾವು, ಆತರ ಬಂದ್ಬಿಡಿ ನೀವು. ನಿಮ್ಗೆ ಕಷ್ಟ ಕಾಣಿಸ್ತಾ ಅದು ಮಾಡ್ಬೇಕು ಫಸ್ಟು ಅಲ್ಲ.
ಬಟ್ ಏನೇ ಆಗ್ಲಿ ಆಟೋ ಅನ್ನೋದು ತುಂಬಾ ದಿವಸದಿಂದ ಇರುವಂತದ್ದು, ಬೈಕ್ ಟ್ಯಾಕ್ಸಿ ಆಟೋ ಅನ್ನೋದು ತುಂಬಾ ದಿವಸದಿಂದ ಇರೋದು, ಬೈಕ್ ಟ್ಯಾಕ್ಸಿ ಇರ್ಬೋದು ಅವ್ರು ಹೇಳೋದು.
ಬೈ ಎಲ್ಲ ತುಂಬಾ ದಿವಸದಿಂದಾನೇ ಇರೋದು ಬೈ. ಒಂದ್ ಟೈಮ್ ನೋಡಿ, ಒಂದ್ ಕಾಲ ಇದೆಲ್ಲ, ಒಂದ್ ಕಾಲ ಬರ್ತಾ ಇರತ್ತೆ, ಒಂದ್ ಕಾಲ ಹೋಗ್ತಾ ಇರತ್ತೆ. ಆ ಕಾಲದಲ್ಲಿ ನೋಡಿ ಜಟ್ಕಾ ಗಾಡಿಗಳು ಇದ್ರು, ಪಾಪ ಅವ್ರ ಹತ್ರ ಅವ್ರ ಬಾಯಿ ಮೇಲೆ ಅವ್ರ ಹೊಟ್ಟೆ ಮೇಲೆ ನಾವು ಹೊಡೆದೇ ಇಲ್ವಾ ಆಟೋ ಡ್ರೈವರ್ ಅವರು? ಹೊಡೆದ್ರೆ ಹೊಡೆದು ಇವೆಲ್ಲ ಅವಾಗ ಸ್ಟಾಪ್ ಆಗಿ ಆಯ್ತು. ಬೈಕ್ ಟ್ಯಾಕ್ಸಿ ಅದು ಆಟೋ ಬಂದಿದ ತಕ್ಷಣ ಕುದುರೆ ಗಾಡಿಗಳು, ಅದು ಹಸು ಇದು ಮಾಡೋದು ಎಲ್ಲ ಹೋಯ್ತು ಕೆಲಸ ಅವ್ರದ್ದೆಲ್ಲದು. ಇವಾಗ ಆ ತರಾನೇ ಇದು ಒಂದು ಟೈಮ್ ಬೈ. ಆ ಕಾಲದಲ್ಲಿ ಹೆಂಗೋಯ್ತು ಆ ತರಾನೇ ಇದು ಕಾಲ ಒಂದು. ಈ ಕಾಲದಲ್ಲಿ ನೋಡಿ ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆ. ಈ ಟ್ರಾಫಿಕ್ ಅಲ್ಲಿ ನಮಗೆ ಬೈಕ್ ಟ್ಯಾಕ್ಸಿ ಇಲ್ಲ ಅಂದ್ರೆ ಆಗೋದೇ ಇಲ್ಲ, ಚಾನ್ಸೇ ಇಲ್ಲ ಬೈಕ್ ಟ್ಯಾಕ್ಸಿ ಇಲ್ಲ ಅಂದ್ರೆ. ಮಾರ್ತಳ್ಳಿ ರೋಡ್ಗೆ ನಾನೇ ಆರ್ಡರ್ ಎತ್ತಲ್ಲ ಬೈ, ಆ ತರ ಟ್ರಾಫಿಕ್ ಇರುತ್ತೆ. ಟೂ ವೀಲರ್ ಅಲ್ಲಿ ನನಗೆ ಹೋಗಿ ನನಗೆ ಸೈಕಾಗ್ಬಿಡುತ್ತೆ. ಇವಾಗ ಆಟೋಲೆಲ್ಲ ಹೋಗ್ಬಿಡ್ತಾರಾ?
ಹೌದು, ಹೋಗಲ್ಲ.